ಸಾಗರದ ಅಭಿವೃದ್ಧಿಗೆ ಮಾಜಿ ಶಾಸಕ ಹಾಲಪ್ಪನವರ ಕೊಡುಗೆ ಶೂನ್ಯ. ಅನುದಾನ ಬಿಡುಗಡೆ ಮಾಡಿಸದೆ ಕಾಮಗಾರಿ ಮಂಜೂರು ಮಾಡಿರುವುದೇ ಅವರ ಸಾಧನೆಯಾಗಿದೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ವಾಗ್ದಾಳಿ ನಡೆಸಿದರು. ಶಿವಮೊಗ್ಗ ಜಿಲ್ಲೆಯ ಸಾಗರದ ಜೈಲು ಅಭಿವೃದ್ಧಿ ಕಾಮಗಾರಿ ವೀಕ್ಷಣೆ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಸಾಗರ ಬೈಪಾಸ್ ರಸ್ತೆಗೆ ಈಗ ಕಾಂಗ್ರೆಸ್ ಸರ್ಕಾರದಿಂದ ಅನುದಾನ ತಂದು ಕಾಮಗಾರಿ ಮಾಡಿಸಿದ್ದೇನೆ. ಈ ಮೊದಲಿನ ಶಾಸಕರು ಹೊಸನಗರ ರಸ್ತೆ ಅಭಿವೃದ್ಧಿಗೂ ಹಣ ತಂದಿಲ್ಲ. ಕೇವಲ ಕಾಮಗಾರಿಗೆ ಅನುಮೋದನೆ ಪಡೆದಿದ್ದಾರೆ. ಪ್ರಸ್ತುತ ಕಾಂಗ್ರೆಸ್ ಸರ್ಕಾರದಿಂದ ಅನುದಾನ ಬಿಡುಗಡೆಗೊಳಿಸಿದ್ದೇನೆ. ಇದರಿಂದ ಹಾಲಪ್ಪನವರ ಸಾಧನೆ ಶೂನ್ಯ ಎನ್ನುವುದು ಬಹಿರಂಗವಾಗಿದೆ ಎಂದರು. ಅಲ್ಲದೆ ಸಾಗರದ ಒಳಚರಂಡಿ ಕಾಮಗಾರಿಗೆ 2008ರಲ್ಲಿ ನಾನು ಶಾಸಕರಾಗಿದ್ದಾಗ 70 ಕೋಟಿ ಅನುದಾನ ತಂದು ಕಾಮಗಾರಿ ಆರಂಭಿಸಿದ್ದೆ. ಈ ನಡುವೆ ಶಾಸಕರಾಗಿದ್ದವರ ಸಾಧನೆ ಏನು? ತಾಲೂಕಾ ಕಚೇರಿ ಕಾಮಗಾರಿಯನ್ನು 5 ವರ್ಷ ವಿಳಂಬ ಮಾಡಿರುವುದೇ ಮಾಜಿ ಶಾಸಕ ಹಾಲಪ್ಪನವರ ಸಾಧನೆಯಲ್ಲವೇ ಎಂದು ಪ್ರಶ್ನಿಸಿದರು.
ಅದು ಸಹ ರೆಡಿ ಮಾಡಿಕೊಟ್ಟಿದ್ದೀನಿ. ಭಾಳ ಪ್ರಮುಖದಂದರೆ UGD 2008-9ರಲ್ಲಿ ನಾನೇ 70 ಕೋಟಿ ರೂಪಾಯಿ ತಂದಿದ್ದೆ. ಆ ನಂತರ ಯಾರೇ ಬಂದವರು ಸಹ ಅದ್ರ ಬಗ್ಗೆ, ನಮ್ಮ ಒಳಚರಂಡಿ ಬಗ್ಗೆ ಚಿಂತನೆ ಮಾಡಲಿಲ್ಲ. ಈ ಸರಿ ನಾನು ಹೋದ್ಮೇಲೆ 34 ಕೋಟಿ ರೂಪಾಯಿ ಈಗ ಬಿಡುಗಡೆ ಮಾಡಿಸಿದ್ದೀನಿ.
20 ಕೋಟಿ ಟೆಂಡರ್ ಆಗ್ಬಿಟ್ಟಿದೆ.
20 ಕೋಟಿ ರೂಪಾಯಿ ಟೆಂಡರ್ ಆಗಿದೆ, ಇನ್ನು 14 ಕೋಟಿ ರೂಪಾಯಿ ಬಾಕಿ ಇದೆ. ಈಗ ಅದು ಕೊಡ್ತೀನಿ ಅಂತ ಈಗ ಹೇಳಿದ್ದಾರೆ. ಈಗ ಅದು ಸುಮಾರು 34 ಕೋಟಿ ರೂಪಾಯಿ ಈಗಾಗಲೇ ಇದು ಆಗಿದೆ. ಈಗ ಟೆಂಡರ್ ಆಗಿ ಆಗ್ತಾ ಇದೆ. 20ಕ್ಕೆ ಟೆಂಡರ್ ಆಗಿದೆ, 14 ಟೆಂಡರ್ ಆಗಬೇಕಾಗಿದೆ.
ಆಗ್ಬೇಕು ಸರ್.
ಅದು ಸಹ ಮಾಡಿಕೊಟ್ಟಿದ್ದೆ. ಭಾಳ ದೊಡ್ಡ ಅಚೀವ್ಮೆಂಟ್ ಅದು. ಯಾಕಂದರೆ ಇಂದು 70 ಕೋಟಿ ರೂಪಾಯಿ ನಾನೇ ತಂದು ಕೊಟ್ಟಿದ್ದೆ, ನಿಮ್ಗೆಲ್ಲರಿಗೂ ಗೊತ್ತಿದೆ. 70 ಕೋಟಿ ರೂಪಾಯಿ ಮಾಡಿಸ್ಕೊಟ್ಟಿದ್ದೆ. ಆನಂತರ ನಾನು ಅಧಿಕಾರ ಕಳ್ಕೊಂಡೆ. ಆನಂತರ ಯಾರು ಬಂದರೂ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ಈಗ 134 ಕೋಟಿಯಲ್ಲಿ ಇಡೀ ನಮ್ಮ ಎಲ್ಲಿ ಅಲ್ಲಿ ಸಿರಿವಾಳದ ಹತ್ರ ಇರ್ಬೋದು ಅಥವಾ ಎಲ್ಲ ಅದಕ್ಕೆ ಮೂವ್ಮೆಂಟ್ ಮಾಡಲಿಕ್ಕೆ ಏನೇನು ಐಟಮ್ಸ್ ಬೇಕು ಎಲ್ಲವನ್ನೂ ಮಾಡ್ತಾರೆ.
ವೆಟ್ವೆಲ್ಲು.
ಇವೆಲ್ಲ ಪ್ರತಿಯೊಂದು ಇರುತ್ತೆ, ಅದರಲ್ಲಿ ಇರುತ್ತೆ. ಅದನ್ನು ಮಾಡಲಿಕ್ಕೆ ಈಗೆಲ್ಲ ಶುರು ಮಾಡಿದ್ದೀವಿ. ಭಾಳ ಒಳ್ಳೆ ಇದು. ಆಮೇಲೆ ಯೂತ್ ಹಾಸ್ಟೆಲ್ಲು ಬಹುಶಃ ನಮ್ಮ ಕಾರ್ಗಲ್ಲಲ್ಲಿ
ಕಾರ್ಗಲ್.
ಜೋಗದಲ್ಲಿ.
ಯೋಗ ಭಾಳ ವರ್ಷದಿಂದ ಅದು ಹಾಳು ಬಿದ್ದು ಮಶಾನ ಥರ ಆಗಿತ್ತು. ಅಲ್ಲಿ ಇದೆ, ಹಾಸ್ಟೆಲ್ ಇದೆ, ಅಲ್ಲಿ ಹಾಸಿಗೆ ಬಿಟ್ಟರೆ ಬೇರೆ ಏನೂ ಇಲ್ಲ ಅಲ್ಲಿ.
ಈ ಸಂದರ್ಭದಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷ ಹೊಳಿಯಪ್ಪ ಮನೆಗಟ್ಟ, ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಪ್ಪ ಕಲ್ಸೆ, ನಗರ ಕಾಂಗ್ರೆಸ್ ಅಧ್ಯಕ್ಷ ಸುರೇಶ್ ಬಾಬು ಮೊದಲಾದವರು ಇದ್ದರು. Ravi, 9 live news, Sagara.